ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ರಮ್ಯಾ. kolar ಜಿಲ್ಲಾ ಪೊಲೀಸ್ ಠಾಣೆಯ ಮುಂದೆ ಪೊಲೀಸರ ಅಕ್ರಮ ಬಯಲಾಗಿದೆ. ಭಕ್ತರು ಯಾವ ರೀತಿ ದೇವಸ್ಥಾನಕ್ಕೆ ಹೋದ್ರೆ ಒಂದು ಹುಂಡಿಗೆ ಹಣವನ್ನ ಹಾಕ್ ಬರ್ತಾರೋ ಅದೇ ರೀತಿ ಅಂತರ್ರಾಜ್ಯದಿಂದ ಬರುವಂತಹ ಲಾರಿ ಚಾಲಕರು ಪೊಲೀಸರಿಗೆ ಹಣವನ್ನ ನೀಡ್ತಾ ಇದ್ದಾರೆ. ಎಲ್ಲೋಗ್ತಾ ಇದೆ ಹಣ? ಯಾಕೆ ಪೊಲೀಸರು ಈ ರೀತಿ ಲಾರಿ ಚಾಲಕರಿಂದ ಹಣವನ್ನ ಕಲೆಕ್ಟ್ ಮಾಡ್ತಾ ಇರೋದು? ಎಸಿ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ. kolar ಜಿಲ್ಲಾ ಪೊಲೀಸ್ ಠಾಣೆ ಎದುರೇ ಪೊಲೀಸಪ್ಪನ ರೋಲ್ ಕಾಲಾಟ ಬಯಲಾಗಿದೆ. ಗೌನಿಪಲ್ಲಿ ಪೊಲೀಸ್ ಠಾಣೆ ಎದುರೇ ಲಂಚಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾನೆ ಪೊಲೀಸಪ್ಪ. ಅಂತಾರಾಜ್ಯದ ಮಧ್ಯೆ ಸಂಚರಿಸೋ ಲಾರಿಗಳೇ ಇವರ ಟಾರ್ಗೆಟ್. ಇಲ್ಲಿ ಪ್ರತಿ ಲಾರಿ ಚಾಲಕನು ಹಣ ಕೊಟ್ಟು ಹೋಗ್ಬೇಕು. ಅಮೋಘ ಟಿವಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಪೊಲೀಸರ ವಸೂಲಿ ದಂಧೆ ಬಯಲಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿದ್ದಂತಹ ಪೊಲೀಸರೇ ಹೀಗೆ ಮಾಡಿದ್ರೆ ಹೇಗೆ ಅನ್ನುವಂತಹ ಪ್ರಶ್ನೆ. ಪ್ರತಿ ಲಾರಿಯ ಬಳಿಯೂ ಹಣ ವಸೂಲಿ ಮಾಡೋ ಪೊಲೀಸರ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. kolar ಜಿಲ್ಲಾ ಪೊಲೀಸ್ ಠಾಣೆ ಎದುರೇ ಪೊಲೀಸರ ಅಕ್ರಮ ಬಯಲಾಗಿರುವಂತದ್ದು. ಅಂತಾರಾಜ್ಯದ ಮಧ್ಯೆ ಸಂಚರಿಸೋ ಲಾರಿಗಳನ್ನ ಟಾರ್ಗೆಟ್ ಮಾಡಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಪೊಲೀಸರು. ಅಲ್ಲಿ ಪ್ರತಿ ಲಾರಿ ಚಾಲಕನು ಕೂಡ ಹಣವನ್ನ ಕೊಟ್ಟು ಮುಂದೆ ಹೋಗ್ಬೇಕು. ಅಮೋಘ್ ಟಿವಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಪೊಲೀಸರ ಅಕ್ರಮ ಬಯಲಾಗಿದೆ.
kolar ಜಿಲ್ಲಾ ಪೊಲೀಸ್ ಠಾಣೆ ಎದುರೇ ಪೊಲೀಸರು ಅಕ್ರಮವನ್ನ ನಡೆಸ್ತಾ ಇದ್ದಾರೆ. ಇನ್ನು ಅಕ್ರಮಕ್ಕೆ ತಡೆ ಹಾಕಬೇಕಾಗಿದ್ದ ಪೊಲೀಸರಿಂದಲೇ ಅಕ್ರಮ ಶುರುವಾಗಿದೆ. ಇನ್ನು ಅಂತಾರಾಜ್ಯದಿಂದ ಏನು ಲಾರಿಗಳು ಬರ್ತಾವೆ, ಲಾರಿ ಚಾಲಕರಿಂದ ಹಣವನ್ನ ವಸೂಲಿ ಮಾಡುವಂತಹ ದಂಧೆಯನ್ನ ಶುರು ಮಾಡಿದ್ದಾರೆ ಪೊಲೀಸರು. ಅಂತಾರಾಜ್ಯ ಮಧ್ಯೆ ಸಂಚರಿಸೋ ಲಾರಿಗಳೇ ಇವರ ಟಾರ್ಗೆಟ್. ಇನ್ನು ಭಕ್ತರೇನ್ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಹುಂಡಿಗಳಿಗೆ ಹಣವನ್ನ ಹಾಕ್ ಬರ್ತಾರೋ ಅದೇ ರೀತಿ ಈ ಒಂದು ಮಾರ್ಗದಲ್ಲಿ ಸಂಚರಿಸುವಂತಹ ಲಾರಿ ಚಾಲಕರು ಪೊಲೀಸರ ಜೇಬಿಗೆ ಹಣವನ್ನ ಹಾಕಿ ಮುಂದೆ ಹೋಗ್ಬೇಕು. ಪೊಲೀಸರು ಹೊಸ ವಸೂಲಿ ದಂಧೆಯನ್ನ ಶುರು ಮಾಡಿಕೊಂಡಿದ್ದಾರೆ kolar ಜಿಲ್ಲೆಯಲ್ಲಿ. ಅಮೋಘ್ ಟಿವಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ಪೊಲೀಸರ ಅಕ್ರಮ ಬಯಲಾಗಿರುವಂತದ್ದು. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಪೊಲೀಸರು, ಆದರೆ ಎಲ್ಲವನ್ನ ಕೂಡ ಹದಗೆಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹದ್ದೇ ವಿಚಾರಗಳಲ್ಲಿ ಹಲವಾರು ಒಂದು ಈ ಹಿಂದೆ ಕೂಡ ಪೊಲೀಸರೆಲ್ಲರೂ ಕೂಡ ಸಸ್ಪೆಂಡ್ ಆಗಿರ್ತಾರೆ. ಆದ್ರೂ ಕೂಡ ಯಾರು ಭಯದಿಂದ ಕರ್ತವ್ಯವನ್ನ ನಿರ್ವಹಿಸ್ತಿಲ್ಲ, ಯಾರು ಕೂಡ ಇನ್ನು ಎಚ್ಚೆತ್ತುಕೊಂಡಿಲ್ಲ. ಸುಮಾರು ಬಾರಿ ಮೇಲಧಿಕಾರಿಗಳು ಎಲ್ಲರಿಗೂ ಕೂಡ ಗೊತ್ತು ಈ ಒಂದು ದಂಧೆ ನಡೀತಾ ಇದೆ, ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ ಲಾರಿ ಚಾಲಕರ ಹತ್ರ ಅಂತ. ಆದ್ರೆ ಯಾರು ಕೂಡ ಇದ್ರವರೆಗೂ ಕೂಡ ಅದನ್ನ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡಿಲ್ಲ. ಪ್ರತಿ ಲಾರಿ ಚಾಲಕರು ಯಾಕೆ ಹಣವನ್ನ ಪೊಲೀಸರಿಗೆ ಕೊಡ್ಬೇಕು ಅನ್ನುವಂತ ವಿಚಾರ ಇನ್ನೂ ಕೂಡ ಗೊತ್ತಿಲ್ಲ. ಯಾಕೆ ಹಣವನ್ನ ಕೊಟ್ಟು ಮುಂದೆ ಹೋಗ್ಬೇಕು, ಏನ್ ರೂಲ್ಸ್ ಇದೆ, ಯಾರು ಒಂದು ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ, ಹೊಸದಾಗಿ ಏನಾದ್ರು ಚೆಕ್ ಪೋಸ್ಟ್ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರಾ ಪೊಲೀಸರು, ಯಾರ ಜೇಬಿಗೆ ಹೋಗ್ತಾ ಇದೆ ಹಣ ಎಲ್ಲ ಅನ್ನುವಂತಹ ಪ್ರಶ್ನೆ. ಇವರೇನಾದ್ರೂ ಪೊಲೀಸರಿಗೆ ಹಣವನ್ನ ಕೊಟ್ಟಿಲ್ಲ, ಪೊಲೀಸರ ಜೇಬಿಗೆ ಹಣವನ್ನ ಇಟ್ಟಿಲ್ಲ ಅಂದ್ರೆ ಅವರು ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ರಸ್ತೆ ಮಧ್ಯೆ ರಾಜಾರೋಷವಾಗಿ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಪ್ರತಿಭಟನಾಕಾರರು ಒಂದು ಪ್ರತಿಭಟನೆಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಬ್ರೇಕ್ ಬಿದ್ದಿಲ್ಲ. ಎಗ್ಗಿಲ್ಲದೆ ಹಣವನ್ನ ವಸೂಲಿ ಮಾಡ್ತಾ ಇರುವಂತದ್ದು ಪೊಲೀಸರು. ಅದರಲ್ಲೂ ಕೂಡ ಜಿಲ್ಲಾ ಪೊಲೀಸ್ ಠಾಣೆ ಮುಂದೆಯೇ ಈ ಒಂದು ಅಕ್ರಮ ಬಯಲಾಗಿರುವಂತದ್ದು. ಸಾರ್ವಜನಿಕ ಟೀಕೆಗೆ ಗುರಿಯಾಗಿದೆ ಗೌನಿಪಲ್ಲಿ ಪೊಲೀಸ್ ಠಾಣೆ. ಇನ್ನು ಈ ಒಂದು ಗೌನಿಪಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಯಿಂದಲೇ ಈ ಒಂದು ಅಕ್ರಮ ನಡೆದಿರುವಂತದ್ದು. ಎಲ್ಲಾ ಪ್ರತಿಯೊಂದು ಏನ್ ಅಂತಾರಾಜ್ಯದಿಂದ ಲಾರಿಗಳು ಬರ್ತಾ ಇದಾವೆ, ಆ ಒಂದು ಲಾರಿ ಚಾಲಕರ ಬಳಿ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಯಾಕೆ ಹಣವನ್ನ ವಸೂಲಿ ಮಾಡ್ತಾ ಇದ್ದೀರಾ, ಯಾವೊಂದು ರೀಸನ್ಗೆ ಹಣವನ್ನ ವಸೂಲಿ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರು ಈ ಒಂದು ರೈಟ್ಸ್ ಅನ್ನ ಕೊಟ್ಟಿದ್ದು ಹಣವನ್ನ ವಸೂಲಿ ಮಾಡೋದಕ್ಕೆ? ಹಾಗಾದ್ರೆ ಇನ್ನು ಯಾವೊಂದಷ್ಟು ಮೇಲಧಿಕಾರಿಗಳು ಈ ಒಂದು ದಂಧೆಯಲ್ಲಿ ಭಾಗಿಯಾಗಿದ್ದಾರೆ ಹಣ ವಸೂಲಿ ದಂಧೆಯನ್ನ ಮಾಡೋದಕ್ಕೆ? ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಪೊಲೀಸರಂದ್ರೆ ಯಾವ ಕೆಲಸ ಆದ್ರೂ ಮಾಡ್ಬೋದಾ? ಹಾಗಾದ್ರೆ ನಿಮ್ಗೆ ಬ್ರೇಕ್ ಹಾಕೋರು ಯಾರು ಕೂಡ ಇಲ್ವಾ?
ಅನ್ನುವಂತಹ ಪ್ರಶ್ನೆಯನ್ನ ಮಾಡುವಂತಾಗಿರೋದು. ಇನ್ನು ಸಾಕಷ್ಟು ಬಾರಿ ಮೇಲಧಿಕಾರಿಗಳಿಗೂ ಕೂಡ ತಿಳಿಸಿದ್ದಾರೆ. ಮೇಲಧಿಕಾರಿಗಳು ಕೂಡ ಕಣ್ಣಿದ್ದು ಕುರುಡರಾಗಿರೋದಕ್ಕೆ ಮೇಲಧಿಕಾರಿಗಳು ಹಾಗಾದ್ರೆ ಶಾಮೀಲಾಗಿದ್ದಾರಾ ಇದರಲ್ಲಿ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಮೇಲಧಿಕಾರಿಗಳ ಜೇಬಿಗೂ ಕೂಡ ಹಣ ಹೋಗ್ತಾ ಇದೆಯಾ ಹಾಗಾದ್ರೆ? ಇನ್ನು ಲಾರಿ ಚಾಲಕರು ಯಾಕೆ ಹಣವನ್ನ ಕೊಡ್ಬೇಕು ನಿಮಗೆ, ಪೊಲೀಸರಿಗೆ ಹಣವನ್ನ ಕೊಡುವಂತಹ ನೆಸೆಸಿಟಿ ಏನಿದೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ರು ಕೂಡ ಉತ್ತರವನ್ನ ಕೊಡೋದಕ್ಕೆ ಯಾರು ಕೂಡ ರೆಡಿ ಇಲ್ಲ. ಹಾಗಾದ್ರೆ ಈ ಒಂದು ಹಣ ವಸೂಲಿ ದಂಧೆಗೆ ಬ್ರೇಕ್ ಬೀಳೋದು ಯಾವಾಗ ಅಂತ ಅಲ್ಲಿನ ಸಾರ್ವಜನಿಕರು ಕೂಡ ಪ್ರಶ್ನಿಸಿರುವಂತದ್ದು. ಅಂತಾರಾಜ್ಯದವ್ರಿಗೆ ಏನಿ ಒಂದು ರಾಜ್ಯಕ್ಕೆ ಕಾಲಿಡುವಾಗ ಒಂದಷ್ಟು ಟೋಲ್ಗಳಲ್ಲಿ ಹಣವನ್ನ ಪಾವತಿ ಮಾಡಿ ಬಂದಿರ್ತಾರೆ. ಪಾವತಿ ಮಾಡಿ ಬಂದಿದ್ರು ಕೂಡ ಏನಾದ್ರೂ ಅಕ್ರಮ ಇದೆಯಾ, ಏನಾದ್ರೂ ಬೇರೆ ಸಾಗಾಣಿಕೆ ಮಾಡ್ತಾ ಇದ್ದಾರಾ, ಕಳ್ಳ ಸಾಗಾಣಿಕೆ ಮಾಡ್ತಿದ್ದಾರಾ ಅಂತಹ ಸಂದರ್ಭದಲ್ಲಿ ನೀವು ಪರಿಶೀಲಿಸಿ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು, ಕಾನೂನಾತ್ಮಕವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು. ಆದ್ರೆ ಅದ್ರಲ್ಲಿ ಏನ್ ಸಾಗಾಣಿಕೆ ಮಾಡ್ತಿದ್ದಾರೆ, ಏನ್ ಸಾಗಾಣಿಕೆ ಮಾಡ್ತಿಲ್ಲ ಯಾವುದನ್ನು ಕೂಡ ಪರಿಶೀಲನೆ ಮಾಡ್ತಾ ಇಲ್ಲ. ಅಂತಾರಾಜ್ಯಗಳ ಲಾರಿ ಬಂತ ಇವರ ಟಾರ್ಗೆಟ್ ಅದೇ ಆಗಿರುತ್ತೆ. ಒಂದಷ್ಟು ಲಾರಿ ಚಾಲಕರಿಂದ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಯಾಕೆ ನಿಮ್ಗೆ ಸರ್ಕಾರದಿಂದ ಹಣ ಬರ್ತಾ ಇಲ್ವಾ? ಹೊಸದಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೀವೇ ಮಾಡ್ಕೊಂಡಿದ್ದೀರಾ, ಯಾರು ನಿಮ್ಗೆ ಒಂದು ರೈಟ್ಸ್ ಅನ್ನ ಕೊಟ್ಟಿದ್ದು? ಈ ರೀತಿಯಾದಂತಹ ಪ್ರಶ್ನೆಯನ್ನ ಮಾಡಿದ್ರು ಕೂಡ ಯಾರಿಗೂ ಉತ್ತರವನ್ನ ಕೊಡೋದಕ್ಕೆ ಇವ್ರು ಯಾರು ಕೂಡ ರೆಡಿ ಇಲ್ಲ. ಹಾಗಾದ್ರೆ ಯಾರ ಒಂದು ಕೈವಾಡ ಇದ್ರಲ್ಲಿದೆ, ಯಾರೆಲ್ಲ ಇನ್ನೂ ಕೂಡ ಭಾಗಿಯಾಗಿದ್ದೀರಾ, ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ, ಜಿಲ್ಲಾ ಪೊಲೀಸ್ ಠಾಣೆ ಎದುರೇ ಈ ಒಂದು ಕೆಲಸ ನಡೀತಾ ಇದೆ ಅಂತ ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ನೀವು ಕೂಡ ಒಂದು ಹಣದ ಪಾಲುದಾರರಾಗಿದ್ದೀರಾ. ಎಸ್, ಈ ಹಿಂದೆ ಕೂಡ ಹಣ ವಸೂಲಿಯನ್ನ ಮಾಡಿ ಗೌನಿಪಲ್ಲಿ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಸಾಕಷ್ಟು ಜನ ಸಸ್ಪೆಂಡ್ ಆಗಿದ್ರು. ಈ ರೀತಿಯಾದಂತಹ ಅಕ್ರಮ ಹಣವನ್ನ ಪಡಿತಾ ಇದ್ದಾರೆ, ಲಂಚವನ್ನ ಪಡಿತಾ ಇದ್ದಾರೆ ಅನ್ನುವಂತಹ ವಿಚಾರವಾಗಿ ಸಾಕಷ್ಟು ಒಂದಷ್ಟು ಸಿಬ್ಬಂದಿಗಳೇನಿರ್ತಾರೆ, ಗೌನಿಪಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಸ್ಪೆಂಡ್ ಆಗಿದ್ರು. ಇದಾಗಿ ಕೂಡ ಬುದ್ಧಿ ಕಲ್ತಿಲ್ಲ. ಹಾಗ ಅಧಿಕಾರಿಗಳು ಕೂಡ, ಮೇಲಧಿಕಾರಿಗಳು ಏನಿರ್ತಾರೆ ಒಂದಷ್ಟು ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕು ಇಂತಹ ಸಿಬ್ಬಂದಿಗಳಿಗೆ. ಏನ್ ಮಾಡ್ತಾ ಇದ್ದೀರಾ, ಹಣವನ್ನ ಯಾಕೆ ಕಲೆಕ್ಟ್ ಮಾಡ್ತಿದ್ದೀರಾ, ನಿಮ್ಗೆ ಯಾರು ಅಥಾರಿಟಿಯನ್ನ ಕೊಟ್ಟಿದ್ದು ಈ ರೀತಿಯನ್ನ ಹಣವನ್ನ ಕಲೆಕ್ಟ್ ಮಾಡೋದಕ್ಕೆ ಅಂತ. ಆದ್ರೂ ಕೂಡ ನೀವು ಬಾಯಿ ಮುಚ್ಚಿ ಕುಳಿತಿರೋದು ಯಾಕೆ? ನಿಮ್ಮ ಶಾಮೀಲ್ ಕೂಡ ಇದ್ಯಾ? ನೀವೇನ ಅವ್ರಿಗೆ ರೈಟ್ಸ್ ಅನ್ನ ಕೊಟ್ಟಿರೋದು ಹಣವನ್ನ ಕಲೆಕ್ಟ್ ಮಾಡೋದಕ್ಕೆ? ಸರ್ಕಾರದಿಂದ ನಿಮ್ಗೆ ಸಂಬಳ ಸಿಗ್ತಾ ಇಲ್ವಾ? ಲಾರಿ ಚಾಲಕರೇನಾ ನಿಮ್ಗೆ ಸಿಕ್ಕಿದ್ದು? ಒಂದಷ್ಟು ಟ್ರಾಫಿಕ್ಗಳಲ್ಲಿ ಹಣವನ್ನ ಕಲೆಕ್ಟ್ ಮಾಡ್ತಿರ್ತಾರೆ, ನಿಮ್ದೇ ಒಂದಂತ ಒಂದು ಬಿಲ್ಗಳನ್ನ ಕೊಟ್ಟಿ ಹಣವನ್ನ ಇಸ್ಕೊಂತಾ ಇರ್ತಾರೆ, ವಸೂಲಿಯನ್ನ ಮಾಡ್ತಾ ಇರ್ತಾರೆ. ಇದೆಲ್ಲರಿಗೂ ಕೂಡ ಗಮನ ಬಂದಿದ್ರು ಕೂಡ ಒಂದಷ್ಟು ಕಡೆ ಎಲ್ಲೋ ಮರೆಮಾಚುವಂತ ಕೆಲಸವನ್ನ ಮಾಡಿರ್ತಾರೆ. ಆದ್ರೆ ಅಮೋಘ್ ಟಿವಿ ಒಂದು ವಿಚಾರವಾಗಿ ಯಾವಾಗ ರಹಸ್ಯ ಕಾರ್ಯಾಚರಣೆಯನ್ನ ನಡೆಸ್ತು, ಅವಾಗ ಗೌನಿಪಲ್ಲಿ ಪೊಲೀಸ್ ಠಾಣೆ ಸಿಬ್ಬಂದಿಯ ಅಕ್ರಮ ಬಯಲಾಗಿದೆ. ಇನ್ನು ಹಣವನ್ನ ವಸೂಲಿ ಮಾಡ್ತಾ ಇರುವಂತಹ ದಂಧೆಯ ವಿಷಯವಾಗಿ ಒಂದು ದೃಶ್ಯಗಳು ಕೂಡ ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂತದ್ದು. ಕಾನೂನು ಸುವ್ಯವಸ್ಥೆನ ಯಾವ ರೀತಿ ಕಾಪಾಡ್ತಾ ಇದ್ದೀರಾ ನೀವು ಅನ್ನೋದು ಇದರಲ್ಲೇ ಕೂಡ ಗೊತ್ತಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾದಂತಹ ನೀವೇ ಮಣ್ ತಿನ್ನುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಪ್ರತಿಭಟನಾಕಾರರು ಕೂಡ ಒಂದಷ್ಟು ಛೀಮಾರಿಯನ್ನ ಕೂಡ ಹಾಕಿರುವಂತದ್ದು. ಈ ಕುರಿತಾಗಿ ಮೇಲಧಿಕಾರಿಗಳು ಕೂಡ ಏನಾದ್ರೂ ಕೂಡ ಕ್ರಮವನ್ನ ವಹಿಸಿ ಯಾರೇ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಕಾನೂನು ಕ್ರಮವನ್ನ ಜರುಗಿಸಬೇಕು ಅನ್ನೋದು ಎಲ್ಲರ ಒಂದು ಒತ್ತಾಯ ಆಗಿದೆ. ದುಡ್ಡು ಕೊಟ್ರೆ ಜೈಲು ಕೂಡ ಅರಮನೆ. ಜೈಲಿನಲ್ಲಿ ಏನೆಲ್ಲ ಸಿಗುತ್ತೆ ಏನೆಲ್ಲ ಸಿಗಲ್ಲ, ದುಡ್ಡೊಂದು ಕೊಟ್ರೆ ಸಾಕು ಎಲ್ಲಾ ರೀತಿ ಸಿಗುತ್ತೆ, ಐಷಾರಾಮಿ ಜೀವನವನ್ನ ನಡೆಸ್ಬೋದು ಅನ್ನುವಂತಹ ವಿಚಾರಕ್ಕೆ ಸಾಬೀತುಪಡಿಸುವಂತೆ ಕಲಬುರಗಿಯ ಸೆಂಟ್ರಲ್ ಜೈಲಿನಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಎಸ್ ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಕಲಬುರಗಿ ಸೆಂಟ್ರಲ್ ಜೈಲಿನ ಮತ್ತೊಂದು ಕರ್ಮಕಾಂಡ ಬಯಲಾಗಿದೆ. ಸೆಂಟ್ರಲ್ ಜೈಲಿನಲ್ಲಿನ ಕೈದಿಗಳ ಐಫೈ ಲೈಫ್ ಬಯಲಾಗಿರುವಂತದ್ದು. ಕೈದಿಗಳ ಬಿಂದಾಸ್ ಲೈಫ್ ನ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮೊಬೈಲ್ ಬಳಕೆ, ಸಿಗರೇಟ್, ಎಣ್ಣೆ, ಗುಟ್ಕಾ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಈ ಒಂದು ಜೈಲಿನಲ್ಲಿ. ಮತ್ತೊಂದೆಡೆ ಕೈದಿಗಳಿಬ್ರು ಹಣ ಮುಂದಿಟ್ಕೊಂಡು ಡೀಲ್ ನಡೆಸ್ತಾ ಇದ್ದಾರೆ. ಜೈಲು ಅಧೀಕ್ಷಕಿ ಅನಿತಾ ಮೇಡಂಗೆ ದುಡ್ಡು ಕೊಡೋದಿದೆ ಅಂತಿದ್ದಾರೆ ಕೈದಿಗಳು. 35,000 ರು ಹಣ ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾಗೆ ನೀಡಲು ಕೈದಿಗಳ ಮಧ್ಯೆ ಮಾತುಕತೆ ನಡೆದಿದೆ. ಕಲಬುರಗಿ ಸೆಂಟ್ರಲ್ ಜೈಲಿನ ಮತ್ತೊಂದು ಕರ್ಮಕಾಂಡ ಬಯಲಾಗಿರುವಂತದ್ದು.
ಎಸ್, ನೀವು ಈ ಒಂದು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಹೆಸರಿಗೆ ಮಾತ್ರ ಸೆರೆವಾಸ, ಆದ್ರೆ ದುಡ್ಡೊಂದನ್ನ ಕೊಟ್ರೆ ಜೈಲಿನಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನುವಂತಹ ಉದಾಹರಣೆಗೆ ಸಾಬೀತು ಅನ್ನುವಂತಹ ಘಟನೆ ಈ ಒಂದು ಕಲಬುರಗಿ ಸೆಂಟ್ರಲ್ ಜೈಲಿನಲ್ಲಿ ನಡೆದಿರುವಂತದ್ದು.
ಅದೇ ಮೇಡಮ್ ಲೇಡೀಸ್ ತಿಂಗಳ ತಿಂಗಳ ಕೊಟ್ಬಿಡು ಹೌದಾ? ಸುರೇಶ್ ಕೊಟ್ಟು ಕಳ್ಸಿದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಈ ಒಂದು ವಿಷಯವನ್ನ ನಾವು ಯಾವಾಗ ನಟ ದರ್ಶನ್ ಅವರು ಬಳ್ಳಾರಿಯ ಒಂದು ಜೈಲಿನಲ್ಲಿ ಇದ್ದಾಗ ಕೂಡ ನೋಡಿದ್ವಿ. ಅಲ್ಲಿ ಎಲ್ಲಾ ರೀತಿಯಾದಂತಹ ಆತಿಥ್ಯ ಸಿಗ್ತಾ ಇತ್ತು ಇವರಿಗೆ.
ಡೈರೆಕ್ಟ್ ಕೊಡ್ಬೇಕಾ?
ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲಿ ಇದ್ದಾಗ ಎಲ್ಲಾ ರೀತಿಯಾದಂತಹ ಆತಿಥ್ಯ ಸಿಗ್ತಾ ಇತ್ತು ಅನ್ನುವಂತಹ ವಿಚಾರವಾಗಿ ಅವರನ್ನ ಬಳ್ಳಾರಿಗೆ ರವಾನಿಸಲಾಗಿರುತ್ತೆ. ಆವಾಗ ಎಲ್ಲ ಒಂದಷ್ಟು ಜನ ಸುಳ್ಳು ನಿಜ ಅನ್ನುವಂತಹ ಸತ್ಯಾಂಶದ ವಿಷಯವಾಗಿ ಚರ್ಚೆ ಕೂಡ ನಡೆದಿದ್ವು. ಇಂತಹ ವಿಚಾರಗಳು ಕೂಡ ಏನು ಹೊಸದೇನಲ್ಲ, ಆದರೆ ಅಂತಹ ವಿಚಾರಣೆ ನಾವು ಮಾಡ್ತಾ ಇಲ್ಲ. ಯಾವುದೇ ರೀತಿಯಾದಂತಹ ಜೈಲ್ಗಳಲ್ಲಿ ಒಂದು ಕೈದಿಗಳಿಗೆ ಯಾವುದೇ ರೀತಿಯಾದಂತಹ ಆತಿಥ್ಯವನ್ನ ನೀಡ್ತಾ ಇಲ್ಲ ಅಂತ ಅಧಿಕಾರಿಗಳು ಒಂದಷ್ಟು ವಿಚಾರಗಳನ್ನ ಕೂಡ ತಿಳಿಸಿದ್ರು. ಒಂದು ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ರು, ನಾವ್ ಯಾವುದೇ ರೀತಿಯಾದಂತಹ ಆತಿಥ್ಯ ನೀಡ್ತಾ ಇಲ್ಲ, ಅದೆಲ್ಲ ಸುಳ್ಳು ಅಂತ ಹೇಳಿದ್ರು. ಆದರೆ ನಡೀತಾ ಇರೋದೇನು, ಕಲಬುರಗಿಯ ಸೆಂಟ್ರಲ್ ಜೈಲ್ನಲ್ಲಿ ಮತ್ತೆ ಅದೇ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು. ಸೆಂಟ್ರಲ್ ಜೈಲ್ನಲ್ಲಿ ಕೈದಿಗಳು ಐಫೈ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಕಷ್ಟ ಇಲ್ಲ. ಒಂದಷ್ಟು ಕೆಟ್ಟ ಕೆಲಸಗಳನ್ನ ಮಾಡಿ ಪಾಪ ಒಂದು ಕ್ರೂರಿತನದಿಂದ ಮೆರೆದು ಒಂದಷ್ಟು ಬುದ್ಧಿಯನ್ನ ಕಲಿಯೋದಕ್ಕೆ ಇವರು ಜೈಲ್ಗಳಿಗೆ ಹೋಗಿರ್ತಾರೆ. ಆದ್ರೆ ಜೈಲ್ನಲ್ಲಿ ಯಾವುದೇ ರೀತಿಯಾದಂತಹ ಬುದ್ಧಿ ಕಲಿಸುವಂತಹ ಕೆಲಸ ಆಗ್ತಾ ಇಲ್ಲ ಈ ಒಂದು ಜೈಲ್ಗಳಲ್ಲಿ. ಇನ್ನೊಂದಷ್ಟು ಕೈದಿಗಳನ್ನ ಹುಟ್ಟಾಕುವಂತಹ ಕೆಲಸ ಆಗ್ತಾ ಇದೆ ಈ ಒಂದು ಜೈಲ್ಗಳಲ್ಲಿ. ಎಲ್ಲಾ ರೀತಿಯಾದಂತಹ ಆತಿಥ್ಯವನ್ನ ಅವರಿಗೆ ಕೊಡಲಾಗ್ತಾ ಇದೆ. ಬೀಡಿ, ಸಿಗರೇಟ್, ಎಣ್ಣೆ, ಗುಟ್ಕಾ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಅವರಿಗೆ ಮಾಡ್ತಾ ಇರುವಂತದ್ದು. ಯಾರು ಇವರಿಗೆ ರೈಟ್ಸ್ ಅನ್ನ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ಯಾರು? ಜೈಲಿನೊಳಗೆ ಇಷ್ಟೆಲ್ಲಾ ಒಂದಷ್ಟು ಆತಿಥ್ಯ, ರಾಜಾತಿಥ್ಯವನ್ನ ಕೊಡೋದಕ್ಕೆ ಯಾರು ಇವರಿಗೆ ಅಧಿಕಾರವನ್ನ ಕೊಟ್ಟಿದ್ದು? ಹಾಗಾದ್ರೆ ಜೈಲಿನಲ್ಲಿ ಇದೇ ರೀತಿ ಇರುತ್ತಾ? ಸೆರೆವಾಸ ಅಂದ್ರೆ ಇದೇನಾ? ಜನರು ಹೆದರ್ಕೊಳ್ಳೋ ರೀತಿ ಇರ್ಬೇಕು. ಅಪ್ಪ ಜೈಲಿಗೆ ಹೋಗ್ಬೇಕು, ಈ ರೀತಿಯಾದಂತಹ ಕೆಟ್ಟ ಕೆಲಸಗಳನ್ನ, ಪಾಪ ಕೆಲಸಗಳನ್ನ ಮಾಡಿದ್ರೆ ಜೈಲಿಗೆ ಹೋಗ್ಬೇಕು ಅನ್ನೋಂತಹ ಭಯ ಇರ್ಬೇಕು. ಆದ್ರೆ ಇಂಥವ್ರನ್ನ ನೋಡಿದಾಗ ಯಾವ ರೀತಿಯಾದಂತಹ ಭಯ ಇರುತ್ತೆ? ಹೊರಗಡೆಗಿಂತ ಒಳಗಡೆನೆ ಚೆನ್ನಾಗಿರ್ಬೋದಲ್ಲ, ದುಡ್ಡೊಂದಿದ್ರೆ ಸಾಕು, ಯಾವ ಜಾಗ ಆದ್ರೆ ಏನು ಅನ್ನೋಂತಾಗಿದೆ. ಕಲಬುರಗಿಯ ಸೆಂಟ್ರಲ್ ಜೈಲ್ನಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಕೈದಿಗಳಿಗೆ ಮಾಡಿಕೊಟ್ಟಿರುವಂತದ್ದು. ಅದೇ ರೀತಿ ಇಬ್ಬರು ಕೈದಿಗಳು ಡೀಲ್ ಮಾಡ್ಕೋತಾ ಇದ್ದಾರೆ. ಒಂದಷ್ಟು ವ್ಯವಸ್ಥೆಗಳನ್ನ ಪಡೆದುಕೊಳ್ಳೋದಕ್ಕೆ ಈ ಒಬ್ಬ ಅಧಿಕಾರಿಗಳಿಗೆ ನಾವು ದುಡ್ಡನ್ನ ಕೊಟ್ರೆ ಸಾಕು, ಎಷ್ಟು ದುಡ್ಡನ್ನ ಕೊಡ್ಬೇಕು ಅನ್ನುವಂತ ವಿಚಾರವಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಒಂದು ಡೀಲ್ ನಲ್ಲಿ ಅಧಿಕಾರಿಯ ಹೆಸರು ಕೂಡ ಬೆಳಕಿಗೆ ಬಂದಿರುವಂತದ್ದು. ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರಿಗೆ ಹಣವನ್ನ ಕೊಡ್ಬೇಕು, ಇಂತಿಷ್ಟೇ ಹಣವನ್ನ ಕೊಟ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇಂತಹ ವ್ಯಕ್ತಿಯ ಒಂದು ಮುಂದಾಳತ್ವದಲ್ಲಿ ನಾವು ಜೈಲು ಅಧೀಕ್ಷಕಿಗೆ ಹಣವನ್ನ ಕೊಡೋಣ ಅನ್ನುವಂತಹ ವಿಚಾರವಾಗಿ ಮಾತನಾಡ್ಕೊಂಡಿದ್ದಾರೆ. ಈ ಒಂದು ವಿಡಿಯೋ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವಂತದ್ದು. ಇಷ್ಟೆಲ್ಲ ಅಕ್ರಮ ಒಂದ್ ಕಡೆ ಆದ್ರೆ ವಿಡಿಯೋ ಮಾಡಿರೋದು ಕೂಡ ಅಕ್ರಮ. ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ಯಾರು? ಹಾಗಾದ್ರೆ ಮೊಬೈಲ್ ಬಳಕೆ ಈ ಒಂದು ಜೈಲಿನಲ್ಲಿ ಇದೆ ಅನ್ನೋದು ಕೂಡ ಖಾತ್ರಿ ಆಗ್ತಾ ಇದೆ. ಅದನ್ನ ಕೈದಿನೇ ಮಾಡಿದ ಅಥವಾ ಸಿಬ್ಬಂದಿಗಳು ಯಾರಾದ್ರೂ ಮಾಡಿ ಈ ಒಂದು ವೈರಲ್ ಮಾಡಿರೋದಾ? ನಿಮ್ಗೇನು ಅನಿಸ್ತಾ ಇಲ್ವಾ? ನಾಚಿಕೆ ಆಗ್ತಾ ಇಲ್ವಾ? ಒಂದಷ್ಟು ಕೈದಿಗಳು ಅಲ್ಲಿಗೆ ಯಾಕೆ ಬರೋದು? ಜೈಲ್ಗಳಿಗೆ ಯಾಕೆ ಕೈದಿಗಳನ್ನ ಹಾಕ್ಬೇಕು? ಈ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಮುಂದೆ ಬರ್ತಾ ಇರುವಂತದ್ದು. ಇನ್ನು ಬ್ಲಾಕ್ ಮೇಲ್ ತಂತ್ರ ಕೂಡ ನಡೀತಾ ಇದೆ ಈ ಒಂದು ಜೈಲಿನಲ್ಲಿ. ಇಷ್ಟು ಹಣ ಕೊಟ್ರೆ ನಿಮ್ಗೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಸಿಗುತ್ತೆ, ಹಣವನ್ನ ಕೊಟ್ಟಿಲ್ಲ ಅಂದ್ರೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ನಿಮ್ಗೆ ಸಿಗೋದಿಲ್ಲ. ಈ ಬಗ್ಗೆ ಸರ್ಕಾರ ಸೂಕ್ತವಾದಂತಹ ತನಿಖೆಯನ್ನ ಕೂಡ ನಡೆಸಬೇಕು. ತನಿಖೆಯನ್ನ ನಡೆಸಿ ಯಾರು ವಿಡಿಯೋ ಮಾಡಿದ್ದು, ಅದೇ ರೀತಿ ಯಾರು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅದಕ್ಕೆ ಜೈಲು ಅಧೀಕ್ಷಕಿ ಇದೇ ರೀತಿ ಎಷ್ಟು ಹಣವನ್ನ ಪಡೆದುಕೊಂಡಿದ್ದಾರೆ, ಇಲ್ಲಿಗೆ ಯಾರು ಇಷ್ಟೊಂದೆಲ್ಲ ಒಂದಷ್ಟು ಏನಿದೆ ಅವನ್ನೆಲ್ಲ ಸಪ್ಲೈ ಮಾಡ್ತಾ ಇರೋರು ಯಾರು? ಬೀಡಿ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಸಪ್ಲೈ ಯಾರು ಮಾಡ್ತಾ ಇದ್ದಾರೆ, ಯಾರು ನಿಮ್ಗೆ ಪರ್ಮಿಷನ್ ಅನ್ನ ಕೊಟ್ಟಿದ್ದು ಅಂತ ಮೇಲಧಿಕಾರಿಗಳು ಒಂದು ಕ್ರಮವನ್ನ ಜರುಗಿಸ್ಬೇಕು, ತನಿಖೆಯನ್ನ ನಡೆಸಬೇಕು. ಯಾರು ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇನ್ನೊಂದಷ್ಟು ಕೈದಿಗಳಿಗೆ ಯಾರು ಒಂದಷ್ಟು ಪ್ರೋತ್ಸಾಹವನ್ನ ನೀಡ್ತಿದ್ದಾರೆ ಜೈಲಿನಲ್ಲಿ, ಅಂತವರಿಗೆ ಕಡಿವಾಣವನ್ನ ಹಾಕ್ಬೇಕು ಅಂತ ಎಲ್ಲರ ಒಂದು ಸಾರ್ವಜನಿಕರ ಒತ್ತಾಯ ಆಗಿರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಕಾನೂನು ಯಾವುದೇ ರೀತಿಯಾದಂತಹ ಕಾನೂನಿಗೆ ಬೆಲೆ ಕೊಡುವಂತಹ ಜನರಿರೋದಿಲ್ಲ. ತಪ್ಪುಗಳನ್ನ ಹೊರಗಡೆ ಮಾಡ್ತಾ ಇರ್ತಾರೆ, ಜೈಲಿಗೆ ಬರ್ತಾ ಇರ್ತಾರೆ. ಯಾವಾಗ ಕಾನೂನು ವ್ಯವಸ್ಥೆಗೆ ಬೆಲೆಯನ್ನ ಕೊಡೋದು? ಕಾನೂನು ವ್ಯವಸ್ಥೆ ಇರೋದ್ಯಾಕೆ? ನೀವು ಅದನ್ನ ಬ್ರೇಕ್ ಮಾಡೋದಕ್ಕೆ ಇದ್ದೀರಾ ಅಲ್ಲಿನ ಅಧಿಕಾರಿಗಳು ಅಂತ ಛೀಮಾರಿ ಹಾಕ್ತಾ ಇದ್ದಾರೆ ಜೈಲಿನ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು. ಏನಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಕಲಬುರಗಿ ಒಂದು ಸೆಂಟ್ರಲ್ ಜೈಲ್ನಲ್ಲಿ ಅಕ್ರಮ ನಡೀತಾ ಇದೆ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕು ಅನ್ನೋದು ಒಂದು ಒತ್ತಾಯವಾಗಿದೆ. ಶಿರಾ ತಾಲೂಕಿನ ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದೇನಹಳ್ಳಿ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕವನ್ನ ಉದ್ಘಾಟಿಸಲಾಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಮಾತನಾಡಿ, ಫ್ಲೋರೈಡ್ ಯುಕ್ತ ನೀರನ್ನ ಕುಡಿದ ಅನೇಕ ಜನರು ಹಲವಾರು ಕಾಯಿಲೆಗಳಿಗೆ ತುತ್ತಾಗುತ್ತಿರುವ ಕಾರಣ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಂಸ್ಥೆಯ ಶುದ್ಧಗಂಗಾ ಘಟಕಗಳನ್ನು ಸ್ಥಾಪಿಸಿದ್ದು, ನಮ್ಮ ಸೇವಾ ಸಂಸ್ಥೆಯ ಸ್ಥಾಪನೆಯನ್ನ ಮಾಡಿರುವ ಶುದ್ಧಗಂಗಾ ನೀರಿನ ಘಟಕ ಅತ್ಯಂತ ಫಲಪ್ರದವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಾಪನೆ ಮಾಡುವ ಮೂಲಕ ಅತ್ಯಂತ ಕಡಿಮೆ ದರದಲ್ಲಿ ಕುಡಿಯುವ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ ಹಾಗೂ ಸಾಮಾನ್ಯ ಜನರ ಹಿತಾಸಕ್ತಿಯನ್ನ ಕಾಪಾಡುವಲ್ಲಿ ಯಶಸ್ವಿಯಾಗಿದೆ ಅಂತ ತಿಳಿಸಿದರು.
ನಿಮ್ಮ ಸಂಘದ ಪರಿವರ್ತನೆಗಾಗಿ ನೀಡಿ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಲವು ಕಾರ್ಯಕ್ರಮಗಳನ್ನ ಮಾಡಿ ನಿಮ್ಮ ಬದುಕಿಗೆ, ಸಮುದಾಯದ ಬದುಕಿಗೆ ಸಹಾಯವನ್ನ ಮಾಡ್ತಿದೆ. ಆದ್ರೆ ಇವತ್ತು ಮಕ್ಕಳನ್ನು ಓದಿಸ್ಬೇಕು ಅಂತ ಆದ್ರೆ ಒಂದು ಇಂಜಿನಿಯರಿಂಗ್ ಓದಿಸ್ಬೇಕಾದ್ರೆ 2 ಲಕ್ಷ 3 ಲಕ್ಷ ರೂಪಾಯಿ ಖರ್ಚು ಬೇಕಾಗತ್ತೆ. ಒಂದು ಸಣ್ಣ ಮನೆ ಮಾಡ್ಬೇಕಾದ್ರೆ 10-15 ಲಕ್ಷ ರೂಪಾಯಿ ಖರ್ಚು ಬೇಕಾಗತ್ತೆ. ಒಂದು ಬೋರ್ ಹೊಡಿಸ್ಬೇಕಾದ್ರೆ ಒಂದು 2 ಲಕ್ಷ ರೂಪಾಯಿ ಖರ್ಚು ಬೇಕಾಗತ್ತೆ. ಏನು ವ್ಯಾಪಾರ ಮಾಡ್ಬೇಕಾದ್ರೆ ಒಂದು 2 ಲಕ್ಷ ರೂಪಾಯಿ ಖರ್ಚು ಬೇಕಾಗತ್ತೆ. ಆವಾಗ ನಿಮ್ಗೆ ಆರ್ಥಿಕ ನೆರವು ಬೇಕಾಗತ್ತೆ, ಆರ್ಥಿಕ ಶಕ್ತಿ ಬೇಕಾಗತ್ತೆ. ಅದಕ್ಕೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಿಮ್ಮಲ್ಲಿ SBI ಬ್ಯಾಂಕಿನ ಜೊತೆ ಮಾತಾಡಿ ನಮ್ಮ ಬಡವರಿಗೆ, ನಮ್ಮ ಸಹೋದರಿಯರಿಗೆ ನೀವು ಸಂದರ್ಭಕ್ಕೆ ಸರಿಯಾಗಿ, ಅಗತ್ಯತೆಗೆ ಸರಿಯಾಗಿ ಅವರಿಗೆ ಆರ್ಥಿಕ ನೆರವನ್ನ ಕೊಡಬೇಕು ಅಂತ ನಾವು ವಿನಂತಿ.
ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಅನ್ನು ವಿರೋಧಿಸಿ gubbi ಪಟ್ಟಣದ ಸಾಗರನಹಳ್ಳಿ ಗೇಟ್ನಿಂದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳು ಪಾದಯಾತ್ರೆಯನ್ನ ನಡೆಸಿ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ್ದಾರೆ.
ನಿನಗೆ ದಮ್ಮಿದ್ರೆ, ತಾಕತ್ತಿದ್ರೆ DK Shivakumar, ಸಿದ್ದರಾಮಯ್ಯನವರೇ, ನೀವು ತಗೊಂಡೋಗ್ರಿ ನೋಡೋಣ. ತುಮಕೂರು ಜಿಲ್ಲೆ ರೈತರು ತೊಡೆ ತಟ್ಟಿ ಅಲ್ಲಿ ಆ ಕಾಲುವೆ ಮುಂದೆ ಮಲ್ಕೊಳ್ತಾರೆ.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಸಾಗರನಹಳ್ಳಿ ಗೇಟ್ನಿಂದ ತುಮಕೂರು ಕಡೆಗೆ ಹೊರಟ ಪಾದಯಾತ್ರೆಯಲ್ಲಿ ಹಲವು ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳು ಭಾಗಿಯಾಗಿದ್ದು, ಇನ್ನು ಈ ಸಂದರ್ಭದಲ್ಲಿ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಮಾತನಾಡಿದ್ರು. ramnagar ಹಾಗೂ magadi ತಾಲೂಕಿಗೆ ಹೇಮಾವತಿ ನೀರು ಕೊಡಲು ನಮಗೆ ಯಾವುದೇ ರೀತಿಯ ವಿರೋಧ ಇಲ್ಲ. ಆದ್ರೆ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಹೊರತುಪಡಿಸಿ ಬೇರೆ ಪರ್ಯಾಯ ಮಾರ್ಗವಾಗಿ ನೀರನ್ನ ಕೊಂಡೊಯ್ಯಲಿ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಯಲ್ಲಿಯೇ ಸಾಕಷ್ಟು ಹುನ್ನಾರ ನಡೀತಾ ಇದೆ. ರೈತರನ್ನ ಬೆಂಕಿಯ ಬವಣೆಯಲ್ಲಿ ನುಗ್ಗುವ ಕೆಲಸ ಆಗ್ತಾ ಇದೆ. ಇನ್ನು ರಾಜಕೀಯ ಹಸ್ತಕ್ಷೇಪ ಬೇಡ. ಹೇಮಾವತಿ ತುಮಕೂರಿಗರ ಜೀವಾಳವಾಗಿದೆ. ಯಾವುದೇ ಕಾರಣಕ್ಕೂ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಚಾಲನೆ ಆಗಲು ನಾವು ಬಿಡೋದಿಲ್ಲ. ನಮ್ಮ ನೀರು ನಮ್ಮ ಹಕ್ಕು, ರಕ್ತ ಕೊಟ್ಟೇವು ನೀರು ಕೊಡಲಾರೆವು ಅಂತ ಗುಡುಗಿದ್ದಾರೆ.
ನಿನಗೆ ದಮ್ಮಿದ್ರೆ, ನಿನಗೆ ತಾಕತ್ತಿದ್ರೆ DK Shivakumar, ಸಿದ್ದರಾಮಯ್ಯನವರೇ, ನೀವು ತಗೊಂಡೋಗ್ರಿ ನೋಡೋಣ. ತುಮಕೂರು ಜಿಲ್ಲೆ ರೈತರು ತೊಡೆ ತಟ್ಟಿ ಅಲ್ಲಿ ಆ ಕಾಲುವೆ ಮುಂದೆ ಮಲ್ಕೊಳ್ತಾರೆ. ಇಲ್ಲ ನಮ್ಮ ಎಣದ ಮೇಲೆ ಆ ನಾಲೆ ಹೋಗ್ಬೇಕು, ನಮ್ಮ ಎಣದ ಮೇಲೆ ನಾಲೆ ಹೋಗ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ನೀನು ಹುಂಬುತನದಿಂದ ಈ ಯೋಜನೆಯನ್ನ ತಗೊಂಡೋಗ್ತಿದ್ಯಾ? ಯಾವುದೇ ಕಾರಣಕ್ಕೂ ನಮ್ಮ ಜನ ರಕ್ತ ಕೊಡ್ತಾರೆ ಹೊರತು, ಜೀವ ಕೊಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನೀರನ್ನ ಮುಂದಕ್ಕೆ ಬಿಡಲ್ಲ ಅಂತೇಳಿ ಇವತ್ತು ನಾವು ಶಪಥ ಮಾಡ್ತಿದ್ದೇವೆ. ನೋಡೇ ಬಿಡೋಣ ನಾವಾ ನೀವಾ ಅಂತೇಳಿ. ಯಾವ್ದೊಬ್ಬರು ಸ್ವಾರ್ಥಕ್ಕೋಸ್ಕರ ಇವತ್ತು ಮೂಲ ಯೋಜನೆ ವಿನ್ಯಾಸ ಆಗಿರುವಂತ ಯೋಜನೆಯನ್ನ ಬದಲು ಮಾಡಿರುವಂತದ್ದು ಭಾರತ ದೇಶದ ಇತಿಹಾಸದಲ್ಲಿ ಮೊದಲನೇ ಯೋಜನೆ ಇದು. ಒಂದು ಯೋಜನೆ ಮಾಡಿದ್ರೆ 100 ವರ್ಷ ಯೋಜನೆ ಮಾಡಿ ಸರ್ಕಾರ ಮಾಡುತ್ತೆ. ಇವತ್ತು ಮೂಲ ಯೋಜನೆಯನ್ನ ಬಿಟ್ಟು 4 ತಾಲೂಕಿನ ಜನರಿಗೆ ಬಾಯಿಗೆ ಮಣ್ಣಾಕಿ ವಿಷ ಹಾಕಿ ನೀನು ramnagar ಜಿಲ್ಲೆಗೆ ತಗೊಂಡೋಗೋದು ಏನಪ್ಪಾ ನಿನ್ ಪುರುಷಾರ್ಥ? ನಿನಗೆ ತಾಕತ್ತಿದ್ರೆ ಕನ್ನಂಬಾಡಿಯಿಂದ ನೀರ್ ತಗೊಂಡೋಗ್ ಕೊಡು, ಬೇಡ ಅಂತ ಹೇಳಲ್ಲ. ನಾವು magadi ಜನಕ್ಕೆ ಕೊಡಬೇಡ, ramnagar ಜಿಲ್ಲೆ ಜನಕ್ಕೆ ಕೊಡಬೇಡ ಅಂತ ನಾವ್ ಹೇಳಲ್ಲ. ನೀನ್ ಬೇಕಾದ್ರೆ ನೇರವಾಗಿ ಹೇಮಾವತಿ ಡ್ಯಾಮ್ ಇಂದ ತಗೊಂಡೋಗಿಲ್ಲ, ಕನ್ನಂಬಾಡಿ ಕಟ್ಟೆಯಿಂದ ತಗೊಂಡೋಗು. ಆದ್ರೆ ನಮ್ಮ ಪಾಲಿನ ನೀರನ್ನ ಕಸ್ಕೊಂಡು ಬೇರೆ ಜಿಲ್ಲೆ ಕೊಡ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವತ್ತು ಹೇಳ್ತಾ ಇದ್ದೇವೆ, ನಮ್ಮ ರೈತರು ಪರವಾಗಿ ಇವತ್ತು ಸ್ವಾಮೀಜಿಗಳಿರ್ಬೋದು, ನಮ್ಮ ನಾಯಕರು ಇರ್ಬೋದು, ನಾವು ರಾಜಕೀಯ.
ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ಎನ್ಡಿಎ ಕಾರ್ಯಕರ್ತರ ಜೊತೆಗೆ ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆಯಲ್ಲಿ ತೆರಳಿದ್ದು, ಈ ಯೋಜನೆಯಿಂದ ಏನಾದರೂ ಅನಾಹುತ ಆದ್ರೆ ಸರ್ಕಾರವೇ ಹೊಣೆ ಅಂತ ಎಚ್ಚರಿಸಿದ್ದಾರೆ. ಇನ್ನು ತಾಲೂಕಿನ ಪ್ರಮುಖ ಶಾಸಕರು, ಸ್ವಾಮೀಜಿಗಳು, ಅನೇಕ ಗಣ್ಯರು ಹಾಗೂ ಸಂಘದ ಕಾರ್ಯಕರ್ತರು ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. News desk, Amoggh TV, Tumakuru.
ಇತ್ತೀಚೆಗೆ ಜನರಲ್ಲಿ ಹಾಸ್ಯ ಪ್ರಜ್ಞೆ ಕಡಿಮೆ ಆಗ್ತಾ ಇದ್ದು, ನಮ್ಮ ಕಲಾವಿದರು ಹಾಸ್ಯ ಪ್ರಜ್ಞೆ ಮೂಡಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ ಗುಬ್ಬಿಯೊಂದರ ಕಾರ್ಯಕ್ರಮದಲ್ಲಿ ಬೇಸರ ವ್ಯಕ್ತಪಡಿಸಲಾಗಿದೆ. ಹಾಸ್ಯವೆಂದರೆ ಕೇವಲ ಅಂಗಿಕ ಅಭಿನಯ, ಅಶ್ಲೀಲ ಸಂಭಾಷಣೆಗಳಿಂದ ಎಂದು ತಿಳಿದಿರುವ ಈಗಿನ ಕಲಾವಿದರ ಮನಸ್ಥಿತಿ ಕಂಡು ಬೇಸರ ವ್ಯಕ್ತಪಡಿಸಿದ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ನಾಗರಾಜ್ ಮೂರ್ತಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಮಕಾಲೀನರಾಗಿ ಕನ್ನಡ ಚಿತ್ರರಂಗದ ಧ್ರುವತಾರೆಯಾಗಿರುವ ನರಸಿಂಹರಾಜು ಅವರು ಅಭಿನಯಿಸಿದಂತಹ ಎಲ್ಲ ಚಿತ್ರಗಳಲ್ಲಿ ಪ್ರೇಕ್ಷಕರನ್ನ ನಕ್ಕು ನಲಿದಾಡಿಸಿದ್ರು. ಇವತ್ತಿಗೂ ಸತ್ಯ ಹರಿಶ್ಚಂದ್ರ ಸಿನಿಮಾ ಎಲ್ಲ ಕಾಲದಲ್ಲೂ ಹಾಸ್ಯ ಮೂಡಿಸುವಂತದ್ದು ಅಂತ ತಿಳಿಸಿದ್ರು. ಇದೇ ತಿಂಗಳ 25ರಿಂದ 5 ದಿನಗಳ ಕಾಲ ನಡೆಯಲಿರುವ ಹಾಸ್ಯ ಬ್ರಹ್ಮ ನರಸಿಂಹರಾಜು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ನಾಟಕ academy doctor Gubbi Veeranna trust ಸಂಯುಕ್ತಾಶ್ರಯದಲ್ಲಿ ಹಾಸ್ಯ ನಾಟಕಗಳ ಪ್ರದರ್ಶನ ಮತ್ತು ವಿಚಾರ ಸಂಕಿರಣಗಳು ನಡೆಯುತ್ತವೆ ಅಂತ ಅಧ್ಯಕ್ಷ ನಾಗರಾಜ್ ಮೂರ್ತಿ ತಿಳಿಸಿದರು.
ಅವ್ರನ್ನ ವಿನಂತಿಸ್ತಾ ಇದ್ದೀನಿ, ಅವರು ಬರ್ತಾರೆ. ಜಿ ಪರಮೇಶ್ವರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರು, ಅವರಿಗೆ ನಾನು ಒಂದು ತಿಂಗಳ ಮೇಲೆ ಹೇಳಿದ್ದೀನಿ, ಅವರು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಅನೇಕ ಜನ ರಂಗಭೂಮಿಯ ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ ಇವ್ರನ್ನೂ ಕೂಡ ಕರೀತಾ ಇದ್ದೀವಿ. ಅವರು ಕೂಡ ದಿನಕ್ಕೊಬ್ಬರು ಅತಿಥಿಗಳಾಗಿ ಬಂದು ಹೋಗ್ತಾ ಇದ್ದಾರೆ. ಹೀಗೆ 5 ದಿನಗಳ ಕಾಲ ವಿಶೇಷವಾದಂಥ ಅತಿಥಿಗಳು ರಂಗಭೂಮಿ ಮತ್ತು ಚಲನಚಿತ್ರರಂಗ, ರಾಜಕಾರಣ, ಸನ್ಮಾನ್ಯ ವಿ ಸೋಮಣ್ಣವರು ಕೂಡ ನಾನು ವಿನಂತಿಸ್ತಾ ಇದ್ದೀನಿ, ಅವ್ರನ್ನ ಉದ್ಘಾಟನಾ ಸಮಾರಂಭಕ್ಕೆ ಬನ್ನಿ ಅಂತ. ಅವರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಬಟ್ ಆ ಸಮಯ ತಿಳಿಸು ಅಂತ ಹೇಳಿದ್ದಾರೆ. ಇವರ ಇದು ಯಾಕಂದ್ರೆ ಪಾರ್ಲಿಮೆಂಟ್ ಕೂಡ ಇದೇ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಪಾರ್ಲಿಮೆಂಟ್ನ ಶನಿವಾರ ಭಾನುವಾರ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ನೋಡಿಕೊಂಡು ಅವ್ರನ್ನೂ ಕೂಡ ಕರೀತಾ ಇದ್ದೀವಿ. ಹೀಗೆ 5 ದಿನಗಳ ಕಾಲ gubbi ಯಲ್ಲಿ ನರಸಿಂಹರಾಜು ಸಂಭ್ರಮ.
ಸರ್, ಎಲ್ಲೋ.
ಕಾರ್ಯಕ್ರಮಕ್ಕೆ ಶಾಸಕ, ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಂಸದ, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ, ಹಿರಿಯ ಕಲಾವಿದರುಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.